ಐತಿಹಾಸಿಕ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ಹಿಂದೆ ಎಂದೋ ಆಗ್ಬೇಕಾಗಿತ್ತು, ಅದ್ರ ಕಾಲೊಂದು ಕೂಡಿ ಬರ್ಬೇಕಲ್ಲ. ವ್ಯಕ್ತಿ ಬಹಳ ಒಳ್ಳೆಯವರು, ಅದ್ರ ಪಾರ್ಟಿ ರಾಂಗ್ನಾಗಿದ್ರು ಅವರು. ಈಗ ಇದೇ ಈಗ ಮಾತಾಡೋ ಮುಂದೆ ಹೇಳಿದ್ರು ಬಿಜೆಪಿ ಪಕ್ಷದ ಎಲ್ಲಾ ಕಾರ್ಯಕರ್ತರಿಗೆ ಧನ್ಯವಾದ. ಇನ್ನು ಮುಂದೆ ಪ್ರವೀಣ್ ನಾಡಗೌಡರಿಗೆ ಹೇಳ್ತೀನಿ ನಾನು, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಅನ್ಬೇಕಿನ್. ಯಾಕಂದ್ರೆ ನಮ್ಮೊಳಗೆ ಕೂಡಿದ ಬಳಕ ಹಾಲು ನೀರು ಕೂಡಿದಾಗ ಹಾಲನ್ನ ಆಗ್ತದ, ಅದನ್ನ ಬೇರ್ಪಡಿಸ್ಲಕ್ಕ ಆಗೋದಿಲ್ಲ. ಅದರ ಒಂದಾಗಿ ನಿಮ್ಮ ಶಕ್ತಿನೂ ಬಳಸ್ಕೊಂಡು ನಮ್ಮ ಪಕ್ಷಕ್ಕೆ ಇವತ್ತು ಡಬಲ್ ಧಮಾಕ ಆಗ್ಯದ, ಡಬಲ್ ಧಮಾಕ. ಪ್ರವೀಣ್ ನಾಡಗೌಡರು, ವಿಜಯ್ ಪ್ರಕಾಶ್ ನಾಡಗೌಡರು ನೂರಾರು ಕಾರ್ಯಕರ್ತರನ್ನು ತೆಗೆದುಕೊಂಡು ದೊಡ್ಡ ಪಡೆನೇ ನಮ್ಮ ಪಕ್ಷಕ್ಕೆ ಬಂದವು. ಆದ್ರಿಂದ ನಮ್ಮ ಪಕ್ಷಕ್ಕೆ ಆನೆ ಬಲ ಬಂದಿದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಅವರನ್ನ ನಮ್ಮ ಅಧ್ಯಕ್ಷಗಳ ವತಿಯಿಂದ, ಸಂಸದರ ವತಿಯಿಂದ, ನನ್ನ ವತಿಯಿಂದ, ನಿಮ್ಮೆಲ್ಲರ ವತಿಯಿಂದ ಪ್ರವೀಣ್ ನಾಡಗೌಡ ಅವ್ರನ್ನ, ವಿಜಯ್ ಪ್ರಕಾಶ್ ನಾಡಗೌಡ ಅವ್ರನ್ನ, ಅವ್ರ ಜೊತೆ ಬಂದಿರತಕ್ಕಂಥ ನೂರಾರು ಕಾರ್ಯಕರ್ತರನ್ನ ಅಧ್ಯಕ್ಷರ ಪರವಾಗಿ ನಾನು ಹಾರ್ದಿಕವಾಗಿ ಪಕ್ಷಕ್ಕೆ ಸ್ವಾಗತ ಮಾಡ್ಕೊಳ್ತೀನಿ. ಇನ್ನು ಮುಂದೆಯೂ ಸಹಿತ ನಮ್ಮೊಳಗೆ ಒಬ್ಬರು ಮುಖಂಡರನ್ನು ತಿಳ್ಕೊಂಡು ನಾವು ಯಾವ ರೀತಿ ಹಿರಿಯರಿಗೆ ಗೌರವ ಕೊಟ್ಟು ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತೀವಿ, ಮುಂದೆಯೂ ಸಹಿತ ನಿಮ್ಮ ಮಾರ್ಗದರ್ಶನ ಪಡ್ಕೊಂಡು ನಾವು ಊರಾಗ ಕ್ಷೇತ್ರದಾಗ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತೀವಿ ಅನ್ನುವಂಥ ಮಾತನ್ನ ನಾನು ಎಲ್ಲ ಮುಖಂಡರಿಗೆ ನಾನು ಹೇಳ ಬಯಸ್ತೇನೆ. ನೋಡ್ರಿ, ಈ ದೇಶ ನಾವು ನೋಡೀವಿ, ಎಲ್ಲ ಚಿತ್ರಗಳನ್ನು ನಾವು ದಿನನಿತ್ಯ ಮೀಡಿಯಾದಿಂದ, ಟಿವಿಗಳಿಂದ, ರೈಲ್ವೆಗಳಿಂದ, ಯೂಟ್ಯೂಬ್ದಿಂದ ನಾವೆಲ್ಲ ನೋಡ್ತಾ ಇದ್ದೀವಿ. ಈಗ ನಮ್ಮ ದೇಶ ಉಳಿಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು, ಬೆಳಿಬೇಕಂದ್ರ ಭಾರತೀಯ ಜನತಾ ಪಕ್ಷದ ಅನಿವಾರ್ಯ ನಮಗ್ ಬೇಕೇ ಬೇಕು. ಈಗ ಕಾಂಗ್ರೆಸ್ನವ್ರು ತಿಳ್ಕೊಂಡಾರ ಅವ್ರು, ನಮ್ಮ ಸುತ್ತಮುತ್ತಲ ದೇಶದೊಳಗೆ ನೇಪಾಳದಾಗ ಮನ್ ಗದ್ಲ, ಅಲ್ಲಿ ಆಡಳಿತ ಮಂತ್ರಿಗಳನ್ನ ಒಬ್ರು ಮಂತ್ರಿ ಹಿಂದಿನ ಪ್ರಧಾನಿ ಹೆಣ್ಮಕ್ಳನ್ನ ಕೊಲೆ ಮಾಡಿದ್ರು. ಉಳಿದ ಮಂತ್ರಿಗಳು ಹೆಲಿಕಾಪ್ಟರ್ ಬಡ್ಡ್ಯಾಗ ಜೋತ್ ಬಿದ್ದ ದೇಶ ಬಿಟ್ಟು ಓಡಿದ್ರು. ಆಮೇಲೆ ಬಾಂಗ್ಲಾದೇಶದಾಗ ಪ್ರಧಾನಿಯನ್ನ ಓಡಿಸಿದ್ರು, ಶ್ರೀಲಂಕಾದಾಗ ಪ್ರಧಾನಿಯನ್ನ ಓಡಿಸಿದ್ರು, ಅಫ್ಘಾನಿಸ್ತಾನದಾಗ ಅದನ್ನು ಸಹಿತ ಸರ್ಕಾರ ಕೆಡವಿ ಅಲ್ಲಿ ಸರ್ಕಾರ ಉಗ್ರಗಾಮಿ ಸರ್ಕಾರ ಬಂದಿದೆ. ಇವ್ರೇನ್ ತಿಳ್ಕೊಂಡಾರಂದ್ರ ಕಾಂಗ್ರೆಸ್ನವರು ನಮ್ಮ ಸುತ್ತಮುತ್ತಲಿನ ದೇಶಗಳೆಲ್ಲ ಸರ್ಕಾರಗಳನ್ನ ಕೆಡವ್ಯಾರ, ಮೋದಿ ಅವರನ್ನು ಕೆಳಗಿಳಿಸುವಂತ ಭ್ರಮೆ ಒಳಗದಾರ ಅವ್ರು. ಬರೇ ಕಾಂಗ್ರೆಸ್ ಮುಖಂಡರಲ್ಲ, ಅವ್ರು ಕೂಡ ವಿದೇಶಿ ವೈರಿ ರಾಷ್ಟ್ರಗಳು ಕೂಡ್ಯಾವ. ಅಮೆರಿಕ ಟ್ರಂಪ್ಗೆ ಮೋದಿ ಬೇಕಾಗಿಲ್ಲ, ಚೀನಾದ ಅಧ್ಯಕ್ಷಗೆ ಮೋದಿ ಬೇಕಾಗಿಲ್ಲ, ನಮ್ಮ ಕಾಂಗ್ರೆಸ್ ಮುಖಂಡರಿಗೆ ಮೋದಿ ಬೇಕಾಗಿಲ್ಲ. ಇವ್ರನ್ನೇನಾದ್ರು ನಾವು ಗೊಂದಲ ಮಾಡಿ ನಮ್ಮ ಸುತ್ತಮುತ್ತ ದೇಶಗಳಲ್ಲಿ ಹಂಗಾಗೈತಿ, ಹಂಗೆ ಇವ್ರನ್ನ ಅಧಿಕಾರದಿಂದ ಕೆಳಗಿಳಿಸೋಣ ಅನ್ನುವಂತ ಒಂದು ಕುತಂತ್ರ ವಿದೇಶಿ ಬಂಡವಾಳ ಹರಿದು ತೆಗೆದುಕೊಂಡು ಬಂದು ಜನರಿಗೆ ಮೋದಿ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ, ಸುಳ್ಳುಗಳನ್ನ ಹೇಳುವುದರ ಮುಖಾಂತರ ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕನ್ನುವಂತ ಹುನ್ನಾರ ನಡೆಸಿರ್ತಕ್ಕಂಥ ಉದಾಹರಣೆ ನಾವು ಕೇಳಿವಿ. ಮೊನ್ನೆ ಜಮ್ಮು ಕಾಶ್ಮೀರದ ಲಡಾಖಿನಲ್ಲಿ ಪ್ರತ್ಯೇಕ ರಾಜ್ಯ ಬೇಡಾರ ಬೇಡಲಿ, ಅವ್ರಿಗೆ ಅವ್ರ ಹಕ್ಕದ, ಅದರ ನೆಪ ಇಟ್ಕೊಂಡು ಬಿಜೆಪಿ ಆಫೀಸ್ ಮ್ಯಾಗ ಕಲ್ಲು ಹೋಗಿರಿ ಅಂತ ಕಾಂಗ್ರೆಸ್ ಅವ್ರ ಮುಖಂಡರು ಹೇಳ್ಯಾರ. ಇದನ್ನ ಈ ತಂತ್ರ ನಡೆಸವ್ರ ಅವ್ರು. ಈಗ ಹೊಸದೊಂದು ತೆಗ್ದಾರ. ಯಾವಾಗ ಯಾವಾಗ ಏನ್ ಬರ್ತದೆ ಆಗ ಸುಳ್ಳುಗಳ ಸರಮಾಲೆ ಕಟ್ಕೊಂಡು ಹೇಳ್ಕೊತ ನಡ್ದಾರ ಅವ್ರು. ಈಗ ಮತ ಚೋರಿ, ಓಟ್ ಕಳ್ತನ ಮಾಡ್ಯಾರ ಅಂತ ಹೇಳ್ಯಾರ. ಓಟ್ ಕಳ್ತನ ಹೆಚ್ಚು ಮಾಡೋರು ಕಾಂಗ್ರೆಸ್ನವರ, ಅವ್ರಿಗೆ ಆಯ್ತು. ಹಿಂದಿನ ಸರ್ಕಾರಗಳ ನೀವು ಮೋದಿ ಅಧಿಕಾರಕ್ಕೆ ಬಂದಾಗ ಈ 11-12 ವರ್ಷದಾಗ ನೋಡಿರಿ ನೀವು, ಯಾವುದೇ ಚುನಾಯಿತ ಸರ್ಕಾರದಿಂದ ಕೆಡವಿ ರಾಷ್ಟ್ರಪತಿ ಆಡಳಿತ ಹೇಳಿಲ್ಲ. ಅದರ ಕಾಂಗ್ರೆಸ್ ಆಡಳಿತ ನೂರಾರು ಸರ್ಕಾರಗಳನ್ನು, ಜನರಿಂದ ಆಯ್ಕೆಯಾದ ಸರ್ಕಾರಗಳನ್ನ ಕೇವಲ ಒಂದು ಗಂಟೆ ಒಳಗೆ ಕಿತ್ತು ಹಾಕಿ ರಾಷ್ಟ್ರಪತಿ ಆಡಳಿತ ತರುವಂತ ಕೆಲಸವನ್ನ ಮಾಡಿದೆ. ನಮಗ ಪ್ರಜಾತಂತ್ರ ವಿರೋಧಿಗಳು, ಸಂವಿಧಾನ ವಿರೋಧಿಗಳು ನಮ್ಮನ್ನು ಕರಿತಾರ. ಯಾರು ಎಮರ್ಜೆನ್ಸಿ ದೇಶಕ್ಕೆ ತಂದ್ರು? ಯಾರು ಹತ್ತಾರು ಸಾವಿರ ಮುಖಂಡರನ್ನ ಜೈಲಿಗೆ ಹಾಕಿರೋ ವರ್ಷ 2 ವರ್ಷಗಟ್ಟಲೆ? ಅದನ್ನ ಅರ್ಥ ಮಾಡ್ಕೊಳ್ಬೇಕಲ್ಲ. ಸಂವಿಧಾನ ನೀವೆಲ್ಲ ಬದಲು ಮಾಡೋರು ಅವ್ರ, ಸಂವಿಧಾನ ಮುರಿಯೋರು ಅವ್ರ, ಮತ್ತು ಸಂವಿಧಾನ ಪುಸ್ತಕ ಅಂಬೇಡ್ಕರ್ ಪುಸ್ತಕ ಹಿಡ್ಕೊಂಡು ತೋರ್ಸ್ಕೊ ತಿರುಗಾಡ್ತಾರೆ ನಾವು ಸಂವಿಧಾನ ರಕ್ಷಕರ. ಇದನ್ನ ನಾವು ಅರ್ಥ ಮಾಡ್ಕೋ, ದೇಶದ ಜನ ನಮ್ಮ ಕಾರ್ಯಕರ್ತರ ಅರ್ಥ ಮಾಡ್ಕೊಳ್ಳೋದು ಬಹಳ ಅತ್ಯವಶ್ಯದ. ಒಂದ್ ವೇಳೆ ಅರ್ಥ ಮಾಡ್ಕೊಳ್ಳಾರ್ದ ಹೋದ್ರೆ ಅವರು ಟೂಲ್ ಕಿಟ್ ಮಾಡ್ಯಾರ, ಒಂದು ಟೂಲ್ ಕಿಟ್. ಇವೇನ ಹಿಂಗ್ ಬರ್ತಾವಲ್ಲ ಮತ ಚೋರಿ ಹಿಂದಕ್ಕೂ ಏನೇನೋ ತೆಗೆದ್ರಲ್ಲ, ಆ ಟೂಲ್ ಕಿತ್ತದ ಭಾಗಗಳು ಇವು. ಟೂಲ್ ಕಿತ್ತದ ಭಾಗಗಳು ಇವೆಲ್ಲ ರಿಮೋಟ್ ಕಂಟ್ರೋಲ್ ವಿದೇಶಿ ನಮ್ಮ ವೈರಿ ರಾಷ್ಟ್ರ ಮೋದಿ ವಿರೋಧಿಗಳ ಕೈಯಾಗ ಅದಾವು. ಇವ್ರು ಕುಣಿದಾಡು ಗೊಂಬೆಗಳಟ್ಟ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಇವ್ರೇನ್ ಕುಣಿದಾಡ್ತಾರ, ಸುಳ್ಳು ಹೇಳ್ತಾರ, ಅವ್ರ ಗೊಂಬೆಗಳಷ್ಟ ಇವು. ಆದ್ರಿಂದ ನಮ್ಮಲ್ಲಿ ಈಗಾಗಲೇ ನೋಡಿವ್ ನಾವು, ನಮ್ಮ ಪವಿತ್ರವಾದ ದೇವಸ್ಥಾನಗಳನ್ನ ಹೆಸರು ಕೆಡಿಸಲಿಕ್ಕೆ ನಮ್ಮ ಧರ್ಮಸ್ಥಳದ ಮಂಜುನಾಥೇಶ್ವರ ದೇವಸ್ಥಾನಕ್ಕೆ SIT ನೇಮಿಸಿರ್ತಕ್ಕಂಥದ್ದನ್ನು ನಿಮ್ಗೆ ಗೊತ್ತಿರ್ಲಿ. ಅವರು ಇದನ್ನ ಶಾಂಪಲ್ ಮಾಡಾಕತ್ತಾರ. ಸಿದ್ದರಾಮಯ್ಯ, DK Shivakumar, Rahul ಗಾಂಧಿನ ಮೆಚ್ಚಿಸ್ಲಾಕ್ ಮಾಡತ್ತಾರ. ಸಿದ್ದರಾಮಯ್ಯ ಏನದ, ನಾ ಪರ್ಮನೆಂಟ್ ಕುರ್ಚಿ ಮ್ಯಾಗ 5 ವರ್ಷ ಉಳಿಬೇಕು. ಆದ್ರೆ DK ಏನದ, ಇವ್ನು ಕಿತ್ತೋಗದ ನಾ ಮುಖ್ಯಮಂತ್ರಿ ಆಗ್ಬೇಕು. ಏನ್ ಮಾಡ್ಬೇಕಂತ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿನೇ ಹೊಲಸ್ಕೊಳ್ಳಾಕಿಂತ ಕೃತ್ಯಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ನಮ್ ಗಮನಕ್ಕಿರ್ಬೇಕನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ ನಾನು. ಅದರಿಂದ ದಯಮಾಡಿ ನಾವೆಲ್ಲರೂ ದೇಶಭಕ್ತರಾಗ್ಬೇಕು, ರಾಷ್ಟ್ರ ಉಳಿಬೇಕು. ರಾಷ್ಟ್ರ ಉಳಿದಾಗ ನಮ್ಮ ಧರ್ಮ, ಸಂಸ್ಕೃತಿ, ಮಠ, ಮಂದಿರಗಳು, ಬಸ್ತಿಗಳು ಉಳಿಲಿಕ್ಕೆ ಸಾಧ್ಯಕ್ಕಾವು. ಒಂದ್ ವೇಳೆ ರಾಷ್ಟ್ರನ ಇರ್ಲಿಕ್ಕೆ ನಾವೆಲ್ಲ ಅತಂತ್ರ ಹಾಕಿವಿ. ನಿನ್ನೆ ನೀವು ಯೂಟ್ಯೂಬ್ನಾಗ ಅವ್ರು ಮಾತಾಡೋದು ಕೇಳ್ರಿ, ಅವರು ಕೆಲವೊಂದು ಮುಖಂಡರು ಮಾತಾಡ್ಯಾರ, ಇನ್ನು 15 ವರ್ಷದಾಗ ನಾವು ಮೆಜಾರಿಟಿ ಆಗ್ತೀವಿ. ನಾವು ರಾಹುಲ್ ಗಾಂಧಿನ ಪ್ರಧಾನಮಂತ್ರಿ ಮಾಡ್ತೀವಿ. 15 ವರ್ಷ ಕೇಳ್ಯಾರ ನಾವು. 15 ವರ್ಷದಾಗ ಮೋದಿ ಇರ್ತಕ್ಕ ಗ್ಯಾರಂಟಿ ಆಗ್ತದೆ. ಅದ್ ನಾವು ಬಂದ ನಂತರ ಎಲ್ಲ ಹಿಂದೂಗಳನ್ನ ನಾಶ ಮಾಡ್ತೀವಿ, ಈ ದೇಶದಾಗ ಉಳಿಕೊಡಂಗಿಲ್ಲ, ಸರ್ವನಾಶ ಮಾಡಿ ಇದನ್ನ ಅವ್ರು ಯಾವ್ದು MLA MP ಇರ್ಲಾರ್ದಂಗ ನೋಡ್ಕೊಳ್ಳುವಂತ ಕೆಲಸ ಮಾಡ್ತೀವಿ ಅನ್ನುವಂಥದ್ದನ್ನ ಘಂಟಾಘೋಷವಾಗಿ ಯೂಟ್ಯೂಬ್ನಾಗ ನೋಡ್ರಿ ನೀವು ತೆಗೆದು. ಈ ರೀತಿ ಹುನ್ನಾರ, ದೇಶ ವಿರೋಧ ಹುನ್ನಾರ ನಡೆದೊತ್ನಾಗ ನಾವು ಗಜ್ಜಾಗಿ ನಿದ್ದೆ ಮಾಡಬಾರ್ದು. ಯಾವ್ದೋ ಜಾತಿಗಾಗ್ಯೋ, ಪಕ್ಷಕ್ಕಾಗ್ಯೋ, ದುಡ್ಡಿಗಾಗ್ಯೋ ನಮ್ಮ ಮತಗಳನ್ನ ಈ ಸುಳ್ಳು ಗ್ಯಾರಂಟಿಗಾಗಿ ನಮ್ಮ ಮತಗಳನ್ನ ಹಾನಿ ಮಾಡ್ಕೊಳ್ಬಾರ್ದು. ನೀವು ಕುರಿ ಒಯ್ತಿರ್ತಾರ, ಕುರಿ ಒಯ್ದು ಅದ್ರ ಮುಂದೆ ಮೇವು ಇಡ್ತಾರೆ, ಮೇಯಿಸ್ತಾರ ಗಚ್ಚಂಗಿ. ಅಲ್ಲಿ ಹೋದ್ರ ಕಟಕ ಅದೇನ ಕಟಕರ ಶಾಲೆಗೆ ಹೋದ್ರು ಮೇಯಿಸ್ತಾರ, ಅದಕ್ಕ ಅದನ್ನ ಕಡ್ಯಾಕ. ಹಂಗ ನಮ್ಮನ್ನ ಕುರಿಗಳತ್ತಿ ಮಾಡ್ಯಾರ ಅವ್ರು. ಇವ್ರಿಗೇನು ಇಂಡಿಯಾದವ್ರು, ಭಾರತದವ್ರು, ಹೆಣ್ಮಕ್ಳು ಗಂಡ್ಮಕ್ಳು, ನಾವು ಗ್ಯಾರಂಟಿಗಳನ್ನ ಕೊಟ್ಟ ಕಣ್ಣು ಮುಚ್ಚಿ ನಮಗೆಲ್ಲರೂ ಹೋಟ್ ಹಾಕ್ತಾರೆ ತಿಳ್ಕೊಂಡಾರ, ನಮ್ಮನ್ನ ಕುರಿಗಳ ಮಾಡ್ಯಾರ ಅವ್ರು. ಎದಕ್ಕೆ ಹೋಟ್ ಹಾಕಿ ಅವ್ರ ಅಧಿಕಾರ ತಂದು ನಮ್ಮನ್ನ ನಾಶ ಮಾಡೋದು, ನಮ್ಮನ್ನ ಹತ್ಯೆ ಮಾಡುವಂತ ಕುತಂತ್ರ ನಡೆಸುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದೊಳಗೆ ಮಾಡ್ತಾ ಇದೆ. ಆದ್ರಿಂದ ನಮ್ಮಲ್ಲಿ ಏನೇ ಸಣ್ಣ ಪುಟ್ಟ ಜಗಳಗಳಿರ್ಲಿ, ಒಂದು ಕೆಲಸ ಆಗ್ಲಿ ಬಿಡ್ಲಿ, ಈಗ ಬಂದವ್ರು ಏನೂ ಮಾಡಿಲ್ಲ, ನಾವು ಅಟ್ಟಲ್ಲಿ ನಮ್ಮ ಸರ್ಕಾರ ಮಾಡಿದೆ, ಆಗ್ಲಿ ಬಿಡ್ಲಿ, ಮನಸ್ತಾಪ ಮಾಡ್ಕೊಂಡು ಹುಟ್ಟಿದ ಮನೆಯನ್ನ ತೆರವು ಮಾಡಿ ಹೋಗಬೇಡ್ರಿ ಅನ್ನುವಂಥದ್ದನ್ನ ಹೇಳ್ತೇನೆ. ಯಾಕಂದ್ರ ಇದೇ ಎಲ್ಲಾನು ಯುದ್ಧೋಪಾದಿಯಲ್ಲಿ ಪಕ್ಷಕ್ಕೆ ಸೇರ್ಪಡೆ ಆಗ್ಲಾತ್ತಾರೆ. ಈಗ ನಾಡಗೌಡರು ಹೇಳಿದ್ರು, ನಾಡಗೌಡರು ಅವರು ಉದ್ಘಾಟನೆ ಮಾಡ್ಯಾರ ಬರ್ಲಿಕ್ಕೆ, ಆ ಪಕ್ಷ ಕಾಂಗ್ರೆಸ್ ಪಕ್ಷ ಖಾಲಿ ಮಾಡ್ಲಿಕ್ಕೆ ಅವರು ಪ್ರಾರಂಭ ಮಾಡ್ಯಾರ. ಅವ್ರ ಹಿಂದ ಈಗ ನೂರಾರು ಮಂದಿ ಬಂದಾರ, ನಾಳೆ ಸಾವಿರಗಟ್ಟಲೆ ಮಂದಿ ಪಾರ್ಟಿಗೆ ಬರೋದಾರ. ನಿಮ್ಗೆಲ್ಲರೂ ಸ್ವಾಗತ ಮಾಡ್ಲಾಕ್ ತಯಾರಾಗ್ಬೇಕು. ಕೇವಲ ತೇರದಾಳ ಅಷ್ಟೇ ಅಲ್ಲ, ರಬಕವಿ ಬನಹಟ್ಟಿ ಏನ್ ಹೋಗಿದ್ರಲ್ಲ ಅವರೆಲ್ಲರೂ ಸಹಿತ ಪಾರ್ಟಿಗೆ ನಿನ್ನೆನೆ ಮಾತಾಡ್ಯಾರ. ನನ್ನ ಕಡೆ ಬಂದ ನಮಗೆ ಟೈಮ್ ಕೊಡ್ರಿ, ನಾವ್ ಇನ್ನೂ ನಮ್ಮೆಲ್ಲಾ ಮುಖಂಡರನ್ನ ಮಾತಾಡ್ತೀವಿ, ದೊಡ್ಡ ದೊಡ್ಡ ಲೀಡರ್ಗಳನ್ನು ಸಹಿತ ಕರ್ಕೊಂಡು ಸಾಮೂಹಿಕವಾಗಿ ಪಕ್ಷಕ್ಕೆ ಸೇರ್ಪಡೆ ಆಗ್ತೀವಿ ಅನ್ನುವಂತ ಮಾತನ್ನ ಹೇಳಿದ. ಆ ಕಾರಣಕ್ಕೆ ಇಟ್ಟೆಲ್ಲ ಪ್ರಭಾವ ರೂಪದಲ್ಲಿ ಪಾರ್ಟಿಗೆ ಬರೋ ಮುಂದ ನಮ್ಮ ಪಾರ್ಟಿಯಾಗಿ ಯಾರೋ ಒಂದು ಕನ್ಫ್ಯೂಸ್ ಮಾಡ್ಕೊಂಡು ಯಾರ್ದ್ಯಾರೋ ಮಾತುಗಳೆಲ್ಲ ನಿಮ್ ಜಗಳ, ಸೀಮಿ ಜಗಳ, ನಿಮ್ ಮನಿ ಜಗಳ ಕುಡ್ಕೊಂಡು ಪಾರ್ಟಿ ಹೊರಗೆ ಹೋಗ್ಬೇಡ ದಯಮಾಡಿ. ಇಲ್ಲಾಂದ್ರ ನೀವು ಅತಂತ್ರ ಆಗ್ತೀರಿ, ಅಲ್ಲಿ ನಿಮಗ್ ಗೌರವ ಸಿಗಂಗಿಲ್ಲ. ನಮ್ಮಲ್ಲಿ ಎಷ್ಟು ಗೌರವ ಕೊಡ್ತೀವಿ, ಯಾವ ರೀತಿ ಪ್ರಜಾತಂತ್ರದ ಪ್ರಕಾರ ಆಡಳಿತ ನಮ್ಮಲ್ಲಿ ನಡೀತದ, ಸಾಮೂಹಿಕವಾಗಿ ಅಲ್ಲಿ ನಡೆಯಂಗಿಲ್ಲ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರ ರೌಡಿಸಂ ಹೆಚ್ಚಾಕೈತಿ, ನಿಮಗೂ ಗೊತ್ತದ ಅನುಭವ ನಾ ತಿಳ್ಕೊಂಡೇನಿ. ರೌಡಿಸಂ ಗುಂಡಾಗಿರಿಗಳು ದೊಡ್ಡವರಾಗ್ತಾರ. ಅದ್ರ ಗುಂಡಾಗಿರಿ ಸರ್ಕಾರ ಬೇಕು, ಪ್ರಜಾತಂತ್ರದ ಸರ್ಕಾರ ಬೇಕು, ನೀವು ಆಲೋಚನೆ ಮಾಡಿ. ನಮ್ಮಲ್ಲಿ ಎಲ್ಲಾ ಸುಧಾರಣೆ ಆಗೈತಿ, ಕೆಲವೊಂದ್ ಕಡೆ ಕ್ಷೇತ್ರದಾಗ ಅದಾವು, ಆದ್ರ ಅವು ಹಂತ ಹಂತವಾಗಿ ಅದನ್ನ ಕಟ್ ಮಾಡುವಂತ ಕೆಲಸ ನಮ್ಮ ನಾಯಕರು ಮಾಡ್ತಾರೆ, ಸಮರ್ಥರಾರ. ಆದ್ರಿಂದ ನಾವೆಲ್ಲರೂ ಭಾರತ ಮಾತೆಗೆ ಗೌರವ ಸಲ್ಲಿಸಬೇಕು, ಭಾರತ ಉಳಿಬೇಕು, ಪ್ರಪಂಚದ ನಾಯಕ ಆಗ್ಬೇಕನ್ನುವಂತ ದೃಷ್ಟಿ ಒಳಗೆ ಬಿಜೆಪಿ ಕಾರ್ಯಕರ್ತರು ಅದೀವಿ ನಾವು. ಸಿದ್ಧಾಂತ ಒಳಪಟ್ಟು ಯಾವುದೇ ಆಸೆ ಆಮಿಷಕ್ಕೆ ಬಲಿಯಾಗಿ, ದುಡ್ಡಿಗೆ ಬಲಿಯಾಗಿ, ಅಧಿಕಾರಕ್ಕೆ ಬಲಿಯಾಗಿ ನಾವು ಬಿಜೆಪಿ ಕಾರ್ಯಕರ್ತರು ಇಲ್ಲ. ಭಾರತ ಮಾತೆ ಉಳಿಬೇಕು, ಬೆಳಿಬೇಕು, ಪ್ರಪಂಚದ ಜಗನ್ಮಾತೆ ಆಗ್ಬೇಕು, ಪ್ರಪಂಚದಾಗ ಶ್ರೀಮಂತ ರಾಷ್ಟ್ರ ಆಗ್ಬೇಕು ಅನ್ನುವಂತ ದೃಷ್ಟಿ ಒಳಗೆ ನಮ್ಮ ಬಿಜೆಪಿ ಕಾರ್ಯಕರ್ತರದ. ನಮ್ದೇನೇ ಏನೇ ತಪ್ಪು ತಡೆಗಳಾದ್ರೂ ನಮ್ಮನ್ನ ಮುಂಗೈ ಹಿಡಿದು ಕೇಳುವಂತ ಕಾರ್ಯಕರ್ತರು, ಮುಖಂಡರು ನಮ್ಮ ಪಕ್ಷದೊಳಗದಾರ. ನಿಮ್ ಪ್ರಕಾರ ನಾವು ಕೆಲಸ ಮಾಡ್ತೀವಿ. ನಮ್ದೇನ ತಪ್ಪು ತಡೆಗಳಾದ್ರೂ ನಿಮ್ ಕ್ಷಮೆಯನ್ನು ಕೇಳಿ ನಾವು ಮುಂದುವರಿಕೊ ಹೋಗುವಂತ ಕೆಲಸ ಮಾಡ್ತೀವಿ. ಮತ್ತೆ ಇನ್ನೊಂದು ಹೇಳ್ರಿ, ಇನ್ನೇನೋ ಸುಳ್ಳು ಹೇಳ್ತಾರ, ನಾವೇನ ಅಧಿಕಾರ ಅಂಟ್ಕೊಂಡು ಕೂತವ್ರಲ್ಲ. ಶಾಸಕ ಯಾರೇ ಇರ್ಲಿ, ಶಾಸಕ ಇರ್ಲಿ, ಸಂಸದ ಇರ್ಲಿ, ನಾವೇನು ಗೂಟ ಬಡ್ಕೊಂಡು ಕೂತಿರ್ಲಾಕ್ ಬಂದಿಲ್ಲ. ಇಲ್ಲಿ ಹಿಂದೆ ಎಷ್ಟೋ ಶಾಸಕರು ಸಂಸದರು ಇದ್ರು, ಇನ್ನು ನಾವ್ ಅದೀವಿ, ನಾಳೆ ಮತ್ತಾರ ಬರದ. ಇದು ಹರಿವು ನೀರಿದ್ದಂಗ, ಹರಿವು ನೀರು ಬದಲಾವಣೆ ಜಗದನೇನ ಶ್ರೀಕೃಷ್ಣ ಹೇಳ್ಯಾನ. ಆದ್ರೆ ನಾವ ಪರ್ಮನೆಂಟ್ ಉಳ್ತೀವ ತಿಳ್ಕೊಬೇಡ್ರಿ. ಯಾಕಂದ್ರೆ ಎಷ್ಟು ದಿನ ನಮ್ಗ ಇರ್ತದ ಅವಧಿ, ಭಗವಂತನ ಆಶೀರ್ವಾದ ಅಂತ ಇರ್ತೀವಿ. ನಾಳೆ ಮತ್ತೊಬ್ರು ನಮ್ಗೆ ಚಲೋನು ಬರ್ತಾರ, ಅವ್ರಿಗೆ ಸಹಿತ ಅಧಿಕಾರ ಕೊಡಿಸುವಂತ ಕೆಲಸ ನಾವು ಪ್ರಾಮಾಣಿಕ ಮಾಡ್ತೀವಿ. ನಾನು ಇಡೀ 224 ಶಾಸಕರ ನಾ ಮೊದಲು ನಾನು ಇಲೆಕ್ಷನ್ದಾಗೆ ಹೇಳಿನಿ, ನನಗೆ ಜಾತಿ ನೋಡಿ ಓಟ್ ಹಾಕಿದ್ರೆ ನೀವು ಓಟ ಹಾಕಬೇಡ. ಆ ಪಾಪದ ಕೆಲಸದಿಂದ ಓಟ್ ಬೇಗ ಆರಿಸಿಬಾಡು MLA ಆಗೋದು ಬೇಕಾಗಿಲ್ಲ. ನಾನು ಸಾಮಾನ್ಯ ಕಾರ್ಯಕರ್ತರಾಗಿರ್ತೇನೆ. ನಮ್ಮ ಸಿದ್ಧಾಂತವನ್ನು ನೋಡಿ, ನರೇಂದ್ರ ಮೋದಿ ಅವರನ್ನು ನೋಡಿ, ಯೋಗಿ ಆದಿತ್ಯನಾಥ್ ಅವ್ರನ್ನ ನೋಡಿ, ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಮುಖಂಡರನ್ನು ನೋಡಿ ನಮಗ ಆಶೀರ್ವಾದ ಮಾಡುದ್ರ ಮಾಡ್ಬೇಕು ಅನ್ನುವಂಥದ್ದನ್ನ ನಾ ಹೇಳಿನಿ. ಈಗೂ ಆ ನಿಯಮ ಪಾಲಿಸ್ತೀನಿ. ಒಂದು ನಾ ಪದೇ ಪದೇ ಹೇಳೀನಿ, ಅಕಸ್ಮಾತ್ ಯಾವುದೋ ಕೆಲವೊಂದು ನಡೀತಾವಲ್ಲ ಸುಳ್ಳು ಮಾಹಿತಿಯನ್ನು ತೆಗೆದುಕೊಂಡು ತಪ್ಪು ಕಲ್ಪನೆಯಿಂದ ನನ್ನ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ರು, ಜೀವನದ ಕೊನೆಯ ಉಸಿರು ತನಕ ಭಾರತೀಯ ಜನತಾ ಪಕ್ಷ ಓಟ್ ಹಾಕುವಂತ ಸಂಸ್ಕೃತಿ ನಮ್ಮದು. ಎಂದು ನಾವು ಪಕ್ಷಕ್ಕೆ ದ್ರೋಹ ಮಾಡಂಗಿಲ್ಲ. ಪಕ್ಷಕ್ಕೆ ದ್ರೋಹ ಮಾಡಿ ನಮ್ಮ ಹಡದ ತಾಯಿಗೆ ದ್ರೋಹ ಮಾಡಿದಂಗ ಅಂತ ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿ ನಾನು. ಆದ್ರಿಂದ ಯಾವುದೇ ಜಾತಿ, ದುಡ್ಡ, ಅಮಿಷ, ಪ್ರದೇಶ ಯಾವುದೂ ಇಲ್ಲ. ನಾವು ಒಂದಾಗಿ ಈ ದೇಶ ಕಟ್ಟಬೇಕು. ಈ ದೇಶದಾಗ ಹುಟ್ಟಿದ ನಮ್ಮ ಅಳಿಲು ಸೇವೆಯನ್ನ ಆ ಭಾರತ ಮಾತೆ ಶರಣಕ್ಕ ಅರ್ಪಿಸಬೇಕು ಅನ್ನುವಂತ ಸಿದ್ಧಾಂತದ ಮ್ಯಾಗ ನಮ್ಮ ಪಾರ್ಟಿ ಒಳಗದೀವಿ. ಪಾರ್ಟಿ ಕಾರ್ಯಕರ್ತರು ನಮ್ ಕೂಡ ಅದಾರ. ಈಗ ನಮ್ಮ ಭುಜಬಲಿ ಕೆಂಗಾಲಿ ಅವ್ರದಾರ, ನಮ್ಮ ಮಿತ್ರ ಪಕ್ಷ ಈಗ ಅವರು ನಮ್ ಕೂಡ ಅದಾರ ಈಗ. ಯಾಕಂದ್ರೆ ಅವ್ರಿಗೆ ಈಗ ಸತ್ಯ ಆಗೈತಿ, ಅವ್ರ ನಾಯಕರಿಗೆ ಸತ್ಯ ಗೊತ್ತಾಗೈತಿ. ಮೊದಲು ಹೆಂಗ ಇದ್ರ, ಅಕಸ್ಮಾತ್ ಚುನಾವಣೆ ಪೂರ್ವವಾಗಿ ಕುಮಾರಸ್ವಾಮಿ ನಮ್ಮ ಕೂಡ ಬಂದಿದ್ರ ಸರ್ಕಾರ ನಮ್ಮದೇ ಇರ್ತೈತಿ. ಅದ್ರ ಟೈಮ್ ಎಡ ಅದ ಆಗಲಿ, ಅದ್ರ ಮತ್ತಷ್ಟು ಸದೃಢ ಆಗ್ಯದ. ಅವರು ಅನೀತಿ, ಅವ್ಯವಹಾರ, ದುರಾಡಳಿತ, ತುಷ್ಟೀಕರಣ ನೀತಿ ಈಗೆಲ್ಲ ಜನರ ತಲೆ ಮೇಲೆ ಕಲ್ಪನೆ ಆಗ್ಯದ. ಕೇವಲ ಗ್ಯಾರಂಟಿ ಮ್ಯಾಗ ನಾವು ಕೊಂಡು ತಗೋತೀವಿ ಓಟ್ ಅನ್ನುವಂತ ದಿಮಾಕಿನಾಗ ಇದು ಅವ್ರು ಸರ್ವನಾಶಕರ, ಮುಂದಿನ ಎಲೆಕ್ಷನ್ದಾಗ ಸರ್ವನಾಶಕ. ಆದ್ರಿಂದ ಮತ್ತೆ ಒಳ್ಳೆಯ ಸರ್ಕಾರ, ಪ್ರಜಾತಂತ್ರದ ಸರ್ಕಾರ ಬರ್ತಾ ಇದೆ. ನಾನು ಇದನ್ನ ಹೇಳ್ತೀನಂದ್ರೆ ನಮ್ಮಲ್ಲಿ ಎಲ್ಲರೂ ಸತ್ಯ ಹರಿಶ್ಚಂದ್ರ ನಾ ಏನು ಹೇಳಂಗಿಲ್ಲ. ಅದ್ರ ಕುಡ್ರೊಳಗ ಮೇಳಸ್ರೈಟ್ ಬಿಜೆಪಿ ಲೀಡರ್ಗಳ. ಆದ್ರಿಂದ ನಾವು ಒಳ್ಳೆ ಧಾರ್ಮಿಕವಾಗಿರೋ ನಾವಿದೀವಿ. ಇಂಥ ಮಂಜುನಾಥನಂತ ಧರ್ಮಸ್ಥಳದ ಕ್ಷೇತ್ರಗಳನ್ನ ಹಾಳು ಮಾಡುವಂತ ಪ್ರವೃತ್ತಿ ನಮ್ಮಲ್ಲಿ ಇಲ್ಲ.
ನೀವು ನೋಡ್ರಿ, ನಮ್ಗೆ ಅನೇಕ ರೈತರ ಜಮೀನ ವಕ್ಫ್ ಕಾನೂನಿಗೆ ವಿರೋಧ ಮಾಡ್ತಾರೆ ಇವರು. ನಮ್ಮ ಜಮೀನುಗಳೆಲ್ಲ ಕಸ್ಕೊಂಡು ಹೋಗುವಂತದ್ದನ್ನ ರೈತರ ಸಾವಿರಾರು ವರ್ಷಗಳಲ್ಲಿ ಇದಾರ ಬದುಕಾರ, ಆ ವಕ್ಫ್ ಕಾನೂನಿಗೆ ವಿರೋಧ ಮಾಡ್ತಾರೆ ಕಾಂಗ್ರೆಸ್. ನಾನು ಇವ್ರಿಗೆ ಹೇಳ್ತೀನಿ, ನಾನು ವಿಶೇಷವಾಗಿ ಈ ಊರಿನಲ್ಲಿ ಜೈನ ಸಮಾಜ ಹತ್ತಿರುವುದರಿಂದ ನೀವು ಅಹಿಂಸಾವಾದಿಗಳು, ಅಹಿಂಸಾ ಪರಮೋಧರ್ಮಕ್ಕೆ ನಂಬಿದವರು ನಾವು. ಆದ್ರ ಬಹಳ ಮಂದಿ ಲೀಡರ್ಗಳು ಇರೋದು ಕಟಕರ ಪಕ್ಷದಾಗ ಅದಾರ, ದನ ಕಡೆಯವ್ರ ಪಕ್ಷದಾಗ ಅದಾರ. ಅದನ್ನ ತಿಳಿಸಿ ಹೇಳ್ರಿ, ನೀವು ಇದ್ದಾವ್ರು ನಿಮ್ಮ ಲೀಡರ್ಗಳಿಗೆ ಹೇಳ್ರಿ, ನೀವು ಎಂತ ಪಾರ್ಟಿಯಾಗ ಹೋಗಿರೋ, ಹಿಂಸೆ ಮಾಡುವಂತ ಪಕ್ಷದಾಗ ಹೋಗಿರಿ, ಬಿಟ್ಟು ಬರ್ರಿ ಬಿಜೆಪಿ. ಆ ಅಹಿಂಸಾ ಪರಮೋಧರ್ಮ ಯಾರು ಪಾಲಿಸ್ತಿದ್ರ ಭಾರತೀಯ ಜನತಾ ಪಕ್ಷ ಪಾಲಿಸ್ತದೆ. ನಿಮ್ಮ ಗುರುಗಳ, ದಿಲ್ಲಿ ಗುರುಗಳ ಮಹಾರಾಜರೇ ಹೇಳಿದಾರೆ, ಮುನಿಗಳನ್ನೇ ಹೇಳಿದಾರೆ, ನೀವು ಎಲ್ಲ ನಮ್ಮ ಧರ್ಮದವ್ರು, ಮೋದಿಗೆ ಬೆಂಬಲ ಮಾಡ್ರಿ. ಅವ್ರು ಮಾತ್ರ ನೀವು ಕೇಳಂಗಿಲ್ಲ ಅಂದ್ರೆ ಹೆಂಗ್ ಮಾಡೋದು? ಅದಕ್ಕೆ ನೀವು ಕೂತು ಚರ್ಚೆ ಮಾಡ್ರಿ. ನಂದೇನು ಆದೇಶ ಅಲ್ಲ, ಆದ್ರೂ ನೀವು ನ್ಯಾಯಪರ ಅಹಿಂಸಾ ಪರಮೋಧರ್ಮದ ಬಗ್ಗೆ ಮಾತಾಡ್ರಿ. ಯಾಕಂದ್ರ ಈಗ ನಮ್ಮನ್ನ ನೋಡೀವಿ ರಾಜ್ಯದೊಳಗ ಹೋಗೋಗುತ್ತ ಹೆಂಗ ಸ್ಥಿತಿ ಬರ ಅಂದ್ರ ಗಬ್ಬಿದ್ದ ಆಕಳ ಕೆಚ್ಚಲಾಕ್ ಹೋಗ್ತಾರ ಸಾರ್ವಜನಿಕವಾಗಿ. ಎಂತ ನೋವು ಆಗಬಾರ್ದು, ಎಷ್ಟು ವಿಲಿ ವಿಲಿ ಒದ್ದಾಡಿ ಸಾಯ್ಬೇಕ್ರಿ ಅದನ್ನ. ಈ ಹಿಂಸೆಯನ್ನು ನಾವು ಸಹಿಸಿಕೊಳ್ಳೋದು ಹೆಂಗತ್ತನ್ನ ಅದನ್ನು ಸಹಿತ ವಿಚಾರ ಮಾಡುವಂತ ಶಕ್ತಿ ಅದ. ಅಧಿಕಾರ ಬರ್ಲಿ ಬಿಡ್ಲಿ, ಅಂಶ ತತ್ವವನ್ನ ನಮಗೇನು ಸಂದೇಶ ಕೊಟ್ರೆ ಅದನ್ನ ಪಾಲಿಸ್ಬೇಕಲ್ಲ. ಆ ಪಾಲಿಸವ್ರು ಯಾರು ಅನ್ನೋದು ಸಹಿತ ಆಲೋಚನೆ ಮಾಡ್ಬೇಕು. ನೀವು ಯಾವುದೋ ಕಾರಣಕ್ಕೆ ನಾನು ವಿರೋಧ ಮಾಡೋ ಸಲುವಾಗಿ ಬೇರೆ ಪಾರ್ಟಿಗೆ ಹೋಗ್ಬೇಡ್ರಿ. ನೀವು ಬ್ಯಾಡ ಅಂದ್ರೆ ಬಿಡಾಕೋತ ಇರೋದನ್ನ. ನಾನು 4 ಸಲ MLA ಆಗೇನಿ, 4 ಸಲ MLA ಆಗೇನಿ. ಈ ಕ್ಷೇತ್ರದ ಋಣ ನಿಮ್ಮೆಲ್ಲರ ಋಣ ನನ್ನ ಮ್ಯಾಲದ, ನಾನು ಬಿಡಾಕ್ತಾ ಇರೋದು ಪರ್ಮನೆಂಟ್ ನಾನೇ ಇರ್ಬೇಕಂತ ಅನ್ನೋದಿಲ್ಲ. ಯಾವುದೋ ಕಾರಣಕ್ಕ ಪಕ್ಷಕ್ಕ ತೊಂದರೆ ಆಗುವಂತದ್ದನ್ನ ಆಗ್ಬಾರ್ದು. ಪಕ್ಷಕ್ಕೆ ತೊಂದರೆ ಆದ್ರೆ ದೇಶಕ್ಕೆ ತೊಂದರೆ ಆಕತಿ, ನಮ್ಮ ಹಡದ ತಾಯಿಗೆ ತೊಂದರೆ ಆಕತಿ, ಅದಾಗ್ಬಾರ್ದು. ನೀವೆಲ್ಲರೂ ಕೂಡಿ ಹೆಂಗ್ ನಡ್ಕೊಂಡು ಬಂದಾರ, ನಾವು ಒಮ್ಮೆ ನಮ್ಮ ಪಕ್ಷದಾಗ ಸೇರಿಸ್ರ ನಮ್ಮವರು, ಅದರಿಂದ ನಮ್ಮ ಪಕ್ಷದ ಮುಖಂಡರು ಅವ್ರಿಗೆ ಚಾಲನೆ ಕೊಟ್ಟರಾಗಿ ಈಗ ಎಲ್ಲರಿಗೆ ನಾ ಈಗಾಗಲೇ ಹೇಳಿದ ಪ್ರಕಾರ ಎಲ್ಲಾನು ವಾತಾವರಣ ಚಾಲು ಆಗಿದೆ ಕ್ಷೇತ್ರದಾಗ. ನಾವ್ಯಾವ ಹೋಗುನು ನಾವ್ಯಾಗ ಹೋಗುನು ಈಗ ತಯಾರಾಗ್ಯದ. ಅದ್ರ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಬಿಟ್ಟು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಅವ್ರದಾರ. ಆದ್ರಿಂದ ನಾವ್ಯಾರು ತಪ್ಪು ಆಲೋಚನೆ ಮಾಡ್ಲಾರ್ದ. ಯಾಕಂದ್ರೆ ಸರ್ಕಾರ ಇಲ್ಲಿಗೆ ನಮ್ಮ ಸರ್ಕಾರ ನಾವು ಯಾವ್ದೋ ಕಾರಣಕ್ಕೆ ನಾವು ಕಳ್ಕೊಂಡಿವಿ, ಒಳ್ಳೇದ್ ಮಾಡ್ಲಕ್ ಹೋಗಿ ಕೈ ಸುಟ್ಕೊಂಡಿವಿ, ಒಳ್ಳೇದ್ ಮಾಡ್ಲಕ್ ಹೋಗಿ ಕೈ ಸುಟ್ಕೊಂಡಿವಿ. ಈಗೆಲ್ಲ ಹೇಳ್ತಾರ ನಾವು ಒಳ ಮೀಸಲಾತಿ ನಾವ ತಂದಿವ. ಒಳ ಮೀಸಲಾತಿ ಮೊದಲು ಘೋಷಣೆ ಮಾಡಿದವ್ರು ಯಾರು? ಬಿಜೆಪಿ ಬೊಮ್ಮಾಯಿ ಅವ್ರು ಮಾಡಿದ್ರು. SC STಗೆ 2% ಹೆಚ್ಚು ಮಾಡಿದವರು ಯಾರು? ಬೊಮ್ಮಾಯಿ ಅವ್ರು ಮಾಡಿದ್ರು. ಅದೆಲ್ಲ ದುರ್ಲಾಭ ನಾವು ಮಾಡಿ ತಗೊಳತ್ತಾರ. ಇಂಥ ಅನೇಕ ಘಟನೆಗಳ ನಾವು ಕಂಡೀವಿ. ಆದ್ರಿಂದ ಈ ಸರ್ಕಾರ, ನಮ್ಮ ಈ ಸರ್ಕಾರದಾಗ ನಾವು ಮಾನ್ಯತೆ ಕೊಟ್ಟಿವಂದ್ರ ಇವ್ರು 5 ವರ್ಷ ಆಡಳಿತದೊಳಗ 10 ವರ್ಷ ಹಿಂದೆ ಹೋಗೈತಿ ನಮ್ಮ ರಾಜ್ಯ. 10 ವರ್ಷ ಹಿಂದೋಗಿವಿ ನಾವು, ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಗುಂಡಿಗಳು ನಾವು ನೋಡ್ತೀವಿ ದಿನ ಟಿವಿ ಒಳಗ, ಬೆಂಗಳೂರದಾಗ ಮೊಳಕಾಲ ಮಠ ಗುಂಡಿ ಆಗಿ ಬಿದ್ದು ಸಾಯ್ತಿದ್ರು ಸಹಿತ ಗುಂಡಿ ಮುಚ್ಚಲಾಕ ದುಡ್ಡಿಲ್ಲ ಅವ್ರ ಕೈಯಾಗ. ಅನೇಕ ರೇಷನ್ ಕಾರ್ಡ್ಗಳ ಬಂದ್ ಮಾಡ್ತಾರ, ಸಂಧ್ಯಾ ಸುರಕ್ಷಣೆಗಳನ್ನು ನಿಲ್ಲಿಸಾತಾರ, ಇವೆಲ್ಲ ಅಂಗವಿಕಲ ಪೆನ್ಷನ್ ಬಂದ್ ಮಾಡತ್ತಾರ. ಯಾಕಂದ್ರೆ ದುಡ್ಡ ಇಲ್ಲ ಅವ್ರಿಗೆ. ಅದ್ರ ಬಗ್ಗೆ ನಾವು ಕಲ್ಪನೆ ಇರಲಿ. ಅನೇಕ ನಮ್ಮ ಬಡವರು ನಮ್ಮ ಮನೆಗೆ ಬರ್ತಾರ, ನಮ್ಮ ರೇಷನ್ ಕಾರ್ಡ್ ಬಂದಾಗೈತ್ರಿ, ನಮ್ಮ ಪೆನ್ಷನ್ ಬರ್ತಿತ್ತು, ಸ್ಯಾಂಕ್ಷನ್ ಲೆಟರ್ ಅದ ಅದು ಬಂದಾಗೈತಿ ಅದನ್ನ ಹೇಳ್ತಾರ. ಇದನ್ನ ಯಾಕೆ ಅಧಿಕಾರಕ್ಕೆ ರಿಕ್ಕ ಹಾಕ್ಯಾರ. ಈಗೇನೋ ಮತ್ತು ಹೊಸ ನಾಟಕದಾಗ ಜಾತಿ ಗಣತಿ ಮಾಡ್ಲಾಕ್ ಹೊಂಟಾರ. ಇದನ್ನ ಮಾಡೋದು ದುರುದ್ದೇಶ ಐತಿ ಹಿಂದ. ಜಾತಿ ಗಣತಿ ಮಾಡುವ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಅಟ್ಟ ಅದ, ರಾಜ್ಯ ಸರ್ಕಾರಗಳು ಕಾನೂನು ಪ್ರಕಾರ ಇಲ್ಲ. ಅವ್ರೇನೋ ನೆಪ ಹೇಳಿ ನಾವು ಸಾಮಾಜಿಕ ಶೈಕ್ಷಣಿಕ ಪ್ರಗತಿ ಮಾಡ್ತೀವಿ ಅಂತ ಅದು ಜಾತಿ ಗಣತಿ ಮಾಡಾಕ್ತಾರೆ. ಅಂದ್ರ ಜಾತಿ ಗಣತಿ ಯಾಕೆ ಮಾಡ್ತಾರಂದ್ರ ನಿಮಗಿರ್ತಕ್ಕಂಥ ನಮ್ಮನ್ನೆಲ್ಲರೂ ಒಡೆದು ಒಡೆದು ಚೂರ್ ಚೂರು ಮಾಡಿ ನಮ್ಮ ಸಂಖ್ಯೆ ಕಡಿಮೆ ತೋರಿಸುದು, ಇನ್ನೊಬ್ಬರದು ಅವ್ರು 108 ಅಲ್ಲಿ ಪಂಗಡಗಳಿದ್ರು ಒಂದಾಗಿ ಒಂದು ಸಮಾಜ ತೋರಿಸಿ ಇದೇನು ಬಜೆಟ್ ಅದ ಎಲ್ಲ ಅವ್ರಿಗೆ ಹಂಚಿಬಿಡು, ಈ ಕೆಲಸ ಕಾರ್ಯಗಳನ್ನ ಮಾಡತ್ತಾರ. ಈಗ ನಾವೇನು ಮುಸ್ಲಿಂ ವಿರೋಧಿಗಳಲ್ಲ, ನರೇಂದ್ರ ಮೋದಿ ಅವ್ರು ಹೇಳ್ಯಾರ ಮುಸ್ಲಿಂ ಕ್ರಿಶ್ಚಿಯನ್ ವಿರೋಧಿಗಳಲ್ಲ ನಾವು. ಮೋದಿ ಅವ್ರು ಹೇಳ್ಯಾರ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಏನಾದ್ರೂ ನಿಮಗೆ ನ್ಯಾಯ ಸಿಗ್ತದ್ರ ಬಿಜೆಪಿ ಮಾತ್ರ ಸಿಗ್ತದ. ನಿಮ್ಮನ್ನ ತಲೆ ಕಡಿಸಿ ಉಪಯೋಗ ಮಾಡ್ಕೊಂಡು ನಿಮ್ಮನ್ನ ನಾಶ ಮಾಡ್ಲಾಕ ಅವ್ರು ಮಾಡ್ತಾರೆ. ಹೆಂಗ ಅವ್ ಇವಿದ್ದಲ್ಲ ಶಕುನಿ ಪಾಂಡವ್ರಿಗೆ ಜಯ ಮಾಡ್ಲಾಕ ಬಿದ್ದನವ್ರು ಕೂಡ ಅವ್ರು ನಾಶ ಮಾಡ್ಬೇಕಂತ ಅವ್ರ ಪಕ್ಷ ಆಗಿದ್ದಾವ್. ಹಂಗ ಕಾಂಗ್ರೆಸ್ ಅವರು ನಿಮ್ಮ ಸಮಾಜಕ್ಕೆ ಒಳ್ಳೇದ್ ಮಾಡೋದಿಲ್ಲ, ನಿಮ್ಮನ್ನ ನಾಶ ಮಾಡ್ಲಾಕ ಅವ್ರು ಅರ್ಥ ಮಾಡ್ಕೋರಿ, ತಿಳ್ಕೊಂಡು ಬಿಜೆಪಿಗೆ ಬೆಂಬಲ ಮಾಡ್ರಿ ಅಂತ ಹೇಳ್ತೀವಿ ನಾವು. ನಾವೇನು ವಿರೋಧ ಮಾಡಂಗಿಲ್ಲ. ಈ ಭೂಮಿ ಮ್ಯಾಗ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಭಾರತ ಮಾತೆಯ ಮಕ್ಕಳು, ನಾವೆಲ್ಲ ಸಹೋದರರು, ಅಣ್ತಮ್ಮರು ಅಂತ ತಿಳ್ಕೊಂಡವ್ರು ನಾವು. ಆದ್ರೆ ನಿಮ್ಮಲ್ಲಿ ತುಷ್ಟೀಕರಣದ ವಿಷ ಬೀಜ ಬೀಜಿ ನಮ್ಮನ್ನೇ ನಿಮ್ಮನ್ನ ದೂರ ಮಾಡುವಂತ ಕುತಂತ್ರ ಕಾಂಗ್ರೆಸ್ನವರು ಮಾಡ್ತಾ ಇದೆ. ಅದ್ರ ಬಗ್ಗೆ ನಾವು ಎಚ್ಚರಿಕೆ ವಹಿಸುವುದು ಬಹಳ ಅತ್ಯವಶ್ಯಕ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ. ಇದಕ್ಕೆ ಉದಾಹರಣೆಗಾಗಿ ಮೊನ್ನೆ ಬೆಂಗಳೂರೊಳಗೆ ಶಿವಾಜಿ ರೈಲ್ವೆ ಸ್ಟೇಷನ್ ಅದನ್ನ ಬೇರೆ ಏನೋ ಕ್ರಿಶ್ಚಿಯನ್ ಹೆಸರಿಡುವಂತ ಕೆಲಸ ಮಾಡದೆ. ಅಂದ್ರೆ ಹಿಂದೂಗಳು ಹಿಂದೆ ಇಲ್ಲ, ಈ ಗಣಪತಿಗಳ ಮೇಲೆ ಎತ್ತು ಕಲ್ಲು ಹೋಗಿದ್ರು, ಆ ಮ್ಯಾಲೆ ಎತ್ತು ಕಲ್ಲು ಹೋಗಿತ್ತಾರ, ಎಷ್ಟೋ ಮಂದಿ ತಲೆ ಹೊಡೆದಾವ. ಅದನ್ನ ಅವ್ರನ್ನ ಅರೆಸ್ಟ್ ಮಾಡಂಗಿಲ್ಲ. ಈ ಯಾರು ಗಣಪತಿ ಕಮಿಟಿ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತಾರೆ. ಎಷ್ಟ್ ದಿನ ಹಾಕೋರದ್ರಿ, ಎಷ್ಟ್ ದಿನ ಹಾಕೋರ್ರಿ? ನಾವೆಲ್ಲ ಭದ್ರದೀವಿ. ಅದಕ್ಕೆ ನಾವು ದೇಶಕ್ಕಾಗಿ ಧರ್ಮಕ್ಕಾಗಿ ಪ್ರಾಣ ಕೊಡ್ಲಾಕ್ ತಯಾರಿರ್ತಕ್ಕಂಥ ಕಾರ್ಯಕರ್ತರು ನಮ್ಮಲ್ಲಿ ಅದ. ಆದ್ರೆ ನಿಮ್ಮ ಬೆದರಿಕೆ ಹೆದರ್ತೀವ? ಇನ್ನು ಹತ್ತು ಮಾಡ್ತೀವಿ ನಾವು. ಕಾಶ್ಮೀರದಾಗ ಎಂದೂ ಗಣಪತಿ ಮೆರವಣಿಗೆ ಆಗಿದ್ದಿಲ್ಲ, ಈ ಕಾಶ್ಮೀರದಾಗ ಮೆರವಣಿಗೆ ಆಗ್ಲತ್ತೆ. ಇದನ್ನ ಅರ್ಥ ಮಾಡ್ಕೊಂಡ್ರಿ ಕಾಂಗ್ರೆಸ್ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ನಮ್ಮ ಶಕ್ತಿಯುತ ರಾಷ್ಟ್ರ ಕಟ್ಟುವಂತ ಕೆಲಸ ಮಾಡ್ಯಾರ. 12ನೇ ಸ್ಥಾನಕ್ಕಿದ್ದ ಆರ್ಥಿಕ ಸ್ಥಿತಿ ದೇಶವನ್ನ 4ನೇ ನಂಬರ್ ಶ್ರೀಮಂತ ರಾಷ್ಟ್ರ ಮಾಡ್ಯಾರ ಮೋದಿ ಅವರು, ನಿಮ್ಗೆ ಗೊತ್ತಿರ್ಲಿ. ಮತ್ತು ಶಸ್ತ್ರಾಸ್ತ್ರಗಳನ್ನ ಎಲ್ಲಾನು ವಿದೇಶದಿಂದ ಇಂಪೋರ್ಟ್ ಮಾಡ್ಕೊತಿದ್ರು. ನಮ್ಮ ಯುವಕರಿಗೆ ಉದ್ಯೋಗ ಕೊಟ್ಟು, ಮೇಕ್ ಇನ್ ಇಂಡಿಯಾ ಮುದ್ರಾ ಯೋಜನೆ ಒಳಗೆ ಉದ್ಯೋಗ ಕೊಟ್ಟು, ದೇಶೀಯವಾಗಿ ಆಧುನಿಕ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡಿ ಲಕ್ಷ ಕೋಟಿಗಟ್ಟಲೆ ಬಡ ರಾಷ್ಟ್ರಗಳಿಗೆ ಮಾರುವಂತ ಕೆಲಸ ಬಂದದ. ಇವತ್ತು ಪೇಪರ್ದಾಗದ ರೈಲ್ವೆಯಿಂದ ಬಾಂಬ್ ಹಾಕುವಂತ ಕೆಲಸವನ್ನ ಬಂದದ. ನಮ್ಮ ರಾಕೆಟ್ಗಳನ್ನು ಉಡಾವಣೆ ಮಾಡುವ ರೈಲ್ವೆದ ಸಾವಿರಾರು 4-5 ಸಾವಿರ ಕಿಲೋಮೀಟರ್ ರೈಲ್ವೆ ಲೈನ್ ಅದ. ಎಲ್ಲಿ ಬೇಕಾದಲ್ಲಿ ರೈಲ್ವೆದಾಗಿಟ್ಟು ನಾವು ವೈರಿ ರಾಷ್ಟ್ರವನ್ನ ನಾಶ ಮಾಡ್ಲಕ್ಕ ಶಕ್ತಿ ತುಂಬುವಂತ ಕೆಲಸ ಮಾಡ್ಯಾರ. ಕೆಲವೊಂದು ರಾಷ್ಟ್ರೊಳಗ ಅಮೆರಿಕ, ಚೀನಾ, ಜಪಾನ್ ಬಿಟ್ರ, ರಷ್ಯಾ ಬಿಟ್ರ ನಾಲ್ಕನೇ ರಾಷ್ಟ್ರ ನಮ್ಮದೇ ಅದ. ರೈಲ್ವೆ ಮುಖಾಂತರ ಬಾಂಬ್ ಸ್ಫೋಟನೆ ಮಾಡಿ ವೈರಿಯನ್ನ ಸದೆ ಬಡಿಯುವಂತ ಕೆಲಸ ಮಾಡ್ಲಿಕ್ಕೆ ನರೇಂದ್ರ ಮೋದಿ ಅವರು ತಯಾರು ಮಾಡ್ಯಾರ. ಈ ಪ್ಲಾನ್ಗಳನ್ನ ನೀವು ಓದ್ರಿ, ಪೇಪರ್ ಅದು ಓದ್ರಿ. ಇವ್ರು ಬರೇ ತುಷ್ಟೀಕರಣ, ಸುಳ್ಳು ಹೇಳೋರ್ ಮಾತು ಕೇಳಬೇಡ್ರಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾಡಗೌಡರು ಬಂದಿದ್ದು ಬಹಳ ಒಳ್ಳೆಯದಾಗಿದೆ ನಮ್ಗ. ನಮಗೆಲ್ಲಾ ನಾಯಕರು ಸಹಿತ ಈಗೆಲ್ಲಾ ಇಡೀ ಕ್ಷೇತ್ರದಾಗ ಚರ್ಚೆ ನಡೆದ, ನಾಡಗೌಡ್ರು ಬಂದ್ರ, ನಾಡಗೌಡ್ರು ಬಂದ್ರ, ನಾವೆಂದ್ ಬರ್ನು, ನಾವೆಂದ್ ಹೋಗುನು, ಹಿಂಗೆಲ್ಲ ಚಾಲು ಆಗ್ಯದ. ಅದಕ್ಕೆ ಮುಂಚೂಣಿ ಬರೆಯುವಂತ ಕೆಲಸ ನಮ್ಮ ನಾಯಕರಾದ ಪ್ರವೀಣ್ ನಾಡಗೌಡ ಅವರು ಮಾಡಿದ್ದಾರೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವು ಅವ್ರನ್ನ ಮತ್ತೊಮ್ಮೆ ಎಲ್ಲಾ ಮುಖಂಡರ ವತಿಯಿಂದ, ಅಧ್ಯಕ್ಷಗಳ ವತಿಯಿಂದ, ನಮ್ಮ ಎಲ್ಲಾ ಕಾರ್ಯಕರ್ತರ ವತಿಯಿಂದ ನಮ್ಮ ಪಕ್ಷಕ್ಕೆ ನಿಮ್ಮನ್ನು ಹಾರ್ದಿಕವಾಗಿ ಸ್ವಾಗತ ಮಾಡಿಕೊಂಡು ನಾವು ಒಂದಾಗಿ ಈ ಕ್ಷೇತ್ರದ ಅಭಿವೃದ್ಧಿ, ನಾಡಿನ ಅಭಿವೃದ್ಧಿ, ದೇಶದ ಅಭಿವೃದ್ಧಿ ಮಾಡೋಣ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.